Audio Jungle. Audio Jungle.
Kudagi ಶಾಲಾ ನಿರ್ಮಾಣ ಕಾಮಗಾರಿಗೆ ಸಚಿವ ಶಿವಾನಂದ ಪಾಟೀಲರಿಂದ ಭೂಮಿ ಪೂಜೆ. ಸುಸಜ್ಜಿತ ಶಾಲಾ ಕಟ್ಟಡ ನಿರ್ಮಾಣ ನಮ್ಮ ಗುರಿ ಎಂದು ಸಚಿವ ಶಿವಾನಂದ ಪಾಟೀಲ್ ಅವರಿಂದ ಹೇಳಿಕೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಿಶೇಷ ಅಭಿವೃದ್ಧಿ ಯೋಜನೆಯಡಿ ಕೋಲಾರ ತಾಲೂಕಿನ Kudagi ಕೆಪಿಎಸ್ ಶಾಲೆ ನಿರ್ಮಾಣ ಕಾಮಗಾರಿಗೆ ಸಚಿವ ShivanadPatil ಭೂಮಿ ಪೂಜೆ ನೆರವೇರಿಸಿದರು.
ಗುರುಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿ, ಬಹಳ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಅಡಿಗಲ್ಲು ಹಾಕಿದ್ದೀವಿ.
ಶಿಥಿಲಗೊಂಡ ಶಾಲೆ ಕಟ್ಟಡಗಳನ್ನು ಹಾಗೂ ನೂತನ ಶಾಲಾ ಕೋಣೆಗಳನ್ನು ಖುದ್ದಾಗಿ ಪರಿಶೀಲಿಸಿ ಭೂಮಿ ಪೂಜೆ ನೆರವೇರಿಸಿದ ಸಚಿವ ಶಿವಾನಂದ ಪಾಟೀಲರು,
ಕಾರಣ, ಈ ಶಾಲೆಯಲ್ಲಿ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡಗಳನ್ನು ಬರ್ತಕ್ಕಂಥ ದಿನಮಾನಗಳಲ್ಲಿ ಹೊಸ ಕಟ್ಟಡಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನಿಮ್ಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಇಕೆಪಿಎಸ್ ಶಾಲೆಯ ಶಿಥಿಲಾವಸ್ಥೆಯಲ್ಲಿರುವಂತಹ ಎಲ್ಲ ಕಟ್ಟಡಗಳನ್ನು ಬರುವ ದಿನಗಳಲ್ಲಿ ಸುಂದರವಾದ ಕಟ್ಟಡಗಳನ್ನಾಗಿ ಮಾಡಿಕೊಡಲಾಗುವುದು. ಜೊತೆಗೆ ಮೂಲಭೂತ ಸೌಲಭ್ಯಗಳನ್ನು ಇರುವ ಅನುದಾನವನ್ನು ಸದುಪಯೋಗಪಡಿಸಿಕೊಂಡು ಕಡಿಮೆ ಬಿದ್ದರೆ ಅದನ್ನು ಬೇರೆ ಮೂಲಗಳಿಂದ ಒದಗಿಸಲಾಗುವುದು.
ಜೊತೆಗೆ ಮೂಲಭೂತ ಸವಲತ್ತುಗಳು ಏನೇನು ಬೇಕು ಅದನ್ನೂ ಗಮನದಲ್ಲಿಟ್ಕೊಂಡು
ಈ ಹೊಸ ಕಟ್ಟಡವನ್ನು ಒಂಬತ್ತು ತಿಂಗಳಲ್ಲಿ ಪೂರ್ಣಗೊಳಿಸಲಾಗುವುದು. ಮುಂದಿನ ಭಾಗ ಶಾಲಾ ಕಟ್ಟಡ ಮಾಡಿಕೊಂಡು ಹಿಂದಿನ ಭಾಗವನ್ನು ಆಟದ ಮೈದಾನ ಮಾಡಿ ಎಂದು ಸುಸಜ್ಜಿತ ಕಟ್ಟಡ ನಿರ್ಮಿಸಿಕೊಡುವ ಭರವಸೆ ನೀಡಿದರು.
ಈಗಿರ್ತಕ್ಕಂಥ ದುಡ್ಡನ್ನು ಸದುಪಯೋಗ ಮಾಡಿ ಕಡಿಮೆ ಬಿದ್ದಂಥ ದುಡ್ಡನ್ನು ಕೂಡ ಬೇರೆ ಮೂಲಗಳಿಂದ ಒದಗಿಸಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ
ಈ ವೇಳೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮೈರಾಜ್ ಪೀರಾ ಮದನಿ ಖಾದ್ರಿ ಜಾಗೀರ್ದಾರ್ ವಹಿಸಿದ್ದರು. ಅತಿಥಿಗಳಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಹುಸೇನ್ ಬಿ ಮಾಶಾಳ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವಸಂತ ರಾಠೋಡ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಈಶ್ವರ್ ಜಾಧವ್, ಚಂದ್ರಶೇಖರ್ ಜುಗತಿ, ಸಂತೋಷ್ ಚನಗೊಂಡ್, ಅರುಣ್ ನಾಯಕ್, ಹನುಮಂತ್ ಮಸೂತಿ, ಶಾಂತಪ್ಪ ತೊರವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾತನ್ನು ಇಲ್ಲಿ ಇಂಜಿನಿಯರ್ಗಾಗಲಿ ಬಿ ಅವ್ರಿಗಾಗಲಿ ನಾನು ತಿಳಿಸಿ ಹೇಳ್ತಾ, ಈ ಹೊಸ ಕಟ್ಟಡ ಆದಷ್ಟು ಲಘುನೆ, ಎಷ್ಟು ದಿವಸಪ್ಪ, ಆರು ತಿಂಗಳು. ಗುರುಮಾತೆಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಅಡಿಗಲ್ಲು ಹಾಕಿದ್ದೀವಿ. ಕಾರಣ, ಈ ಶಾಲೆಯಲ್ಲಿ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡಗಳನ್ನ ಬರ್ತಕ್ಕಂಥ ದಿನಮಾನಗಳಲ್ಲಿ ಹೊಸ ಕಟ್ಟಡಗಳನ್ನ ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನಿಮ್ಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಮೂಲಭೂತ ಸವಲತ್ತುಗಳು ಏನೇನು ಬೇಕು ಅದನ್ನು ಗಮನದಲ್ಲಿಟ್ಕೊಂಡು ಈಗಿರ್ತಕ್ಕಂಥ ದುಡ್ಡನ್ನ ಸದುಪಯೋಗ ಮಾಡಿ ಕಡಿಮೆ ಬಿದ್ದಂಥ ದುಡ್ಡನ್ನು ಕೂಡ ಬೇರೆ ಮೂಲಗಳಿಂದ ಒದಗಿಸಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಇಲ್ಲಿ ಇಂಜಿನಿಯರ್ಗಾಗ್ಲಿ ಬಿ ಅವ್ರಿಗಾಗ್ಲಿ ನಾನು ತಿಳಿಸಿ ಹೇಳ್ತಾ, ಈ ಹೊಸ ಕಟ್ಟಡ ಆದಷ್ಟು ಲಘುನೆ, ಎಷ್ಟು ದಿವಸಪ್ಪ, ಆರು ತಿಂಗಳು ವರ್ಷ ಎಷ್ಟು ಕೊಟ್ಟಿ ಟೈಮು? ಹಾ, ಮುಗಿಸ್ತೀವಿ ಒಂಬತ್ತು ತಿಂಗಳನ್ಯಾಗ, ಒಂಬತ್ತು ತಿಂಗಳನ್ನಾಗ ಮುಗಿಸ್ಲೇಬೇಕು. ಹಾ, ನೈನ್ ಮಂತ್ಸ್ನಾಗ ಒಂಬತ್ತು ತಿಂಗಳಲ್ಲಿ ಈ ಕಟ್ಟಡ ಸಂಪೂರ್ಣ ಮುಗಿಸುವ ಹಾಗೆ ನಾವು ಪ್ರಯತ್ನ ಖಂಡಿತ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೂಡ ನಿಮಗೆ ಕೊಡ್ತಾ, ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದಿದೆ. ನಾವು ನೋಡದೇ ಇದ್ರೆ ಈ ಕಟ್ಟಡ ಪುನಃ ನಮ್ಮ ಒಂದು ಹೆಸರನ್ನೇ ಕೆಡಿಸ್ತಿತ್ತೇನೋ ಗೊತ್ತಿಲ್ಲ. ಆದ್ರೆ ಇವತ್ತೆಲ್ಲರೂ ಸೂಕ್ತ ನಿರ್ಣಯ ತಗೊಂಡು ಹಿಂದೆ ಈ ಶಾಲೆ ಹಿಂದೆ ಆಟದ ಮೈದಾನ ಮಾಡಿ ಮುಂದಿನ ಭಾಗ ಕಟ್ಟಡ ಮಾಡಿಕೊಂಡು ಒಂದು ಸುಸಜ್ಜಿತ ಕಟ್ಟಡವನ್ನು ನಿಮಗೆ ಒದಗಿಸ್ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾರ್ಯಕ್ರಮಕ್ಕೆ ಇಷ್ಟು ತಡ ಆದರೂ ಕೂಡ ತಾವೆಲ್ಲ, ನಾನು ನಿನ್ನೆನೇ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಆದರೆ ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ಆದರೆ ಇವತ್ತು ಈ ಕಾರ್ಯಕ್ರಮ ತಾವೆಲ್ಲ ಗುರುಗಳು, ಗುರು ಮಾತೆಯರು, ಸರ್ಕಾರಿ ಹಿರಿಯ ಹಿರಿಯ ಮತ್ತು ಕಿರಿಯ ಎಲ್ಲ ಅಧಿಕಾರಿಗಳು ಸೇರಿ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಹೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರೂ ಸಹಕಾರ ಮಾಡ್ಬೇಕಂತೇಳಿ ಕೇಳ್ಕೊಂಡು ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.